ಸಮೇತವಾಗಿ ಆ ಮಗುವಿಗೆ ಸಕಲ ಆರೋಗ್ಯ ಭಾಗ್ಯವನ್ನು ಕರುಣಿಸಿ ಎಷ್ಟೋ ಸಹ ಈ ಬಂದು ಭಗವಂತನ ಅನುಗ್ರಹ ಶುಭವಾಗಲಿ ಅಂತ ಕೇಳ್ಕೊಳ್ತೇವೆ. ಕೀರ್ತನ ಅನ್ನುವ ಭಗವಂತನಿಗೆ ಸಕಲ ಶುಭಮಂಗಳ ಅನುಗ್ರಹವನ್ನು ಕರುಣಿಸಿ ಮಗುವಿಗೆ ಸಕಲ ಇಷ್ಟಾರ್ಥವನ್ನು ಹಾಗೆ ಆರೋಗ್ಯ ಭಾಗ್ಯವನ್ನು ಕರುಣಿಸಿ ಅಂತ ಪ್ರಾರ್ಥನೆ ಮಾಡಿಕೊಳ್ಳಿ.
ಈಗ ನಮ್ ಕೈಲಿ ಸಹಾಯ ಮಾಡೋದಕ್ಕೆ ಶಕ್ತಿ ಇಲ್ಲ ಅಂತಾನೆ 10 ರೂಪಾಯಿ 50 ರೂಪಾಯಿ ಮಾಡ್ಬೋದು. ನಿಮ್ಗೆ ಯಾರೋ ಸ್ನೇಹಿತರು ಸಂಬಂಧಿಕರಿದ್ದಾರೆ, ಇಂಡಸ್ಟ್ರಿಯಲಿಸ್ಟ್ ಇದ್ದಾರೆ, ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ, ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾರೆ ಅವರು. ಇಂಥ ಮಗುಗೆ ಸಹಾಯ ಮಾಡುವಂತ ಸಂದರ್ಭದಲ್ಲಿ ಅವರು ಕೂಡ ಟ್ಯಾಕ್ಸ್ ಉಳಿಯುತ್ತೆ. ದಯಮಾಡಿ ಅಂತ ಸಹಾಯ ಮಾಡಿ, ಇದನ್ನ ಎಲ್ಲರಿಗೂ ಫಾರ್ವರ್ಡ್ ಮಾಡಿ ಅಂತ ಕೈ ಮುಗಿದು ತಮ್ಮಲ್ಲಿ ಮನವಿ ಮಾಡ್ಕೊಡ್ತೇನೆ. ಜೈ ಶ್ರೀರಾಮ್, ಜೈ ಶ್ರೀ ಹನುಮಾನ್. ದಯಮಾಡಿ ಆ ಮಗುವನ್ನ, ಬಹಳ ಆಕ್ಟಿವ್ ಇದೆ ಮಗು. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಯಾರು ಅಂತ ಹೇಳಿದ್ರೆ 1 ವರ್ಷ 10 ತಿಂಗಳ ಮಗು ನರೇಂದ್ರ ಮೋದಿಜಿ ಅಂತ ಹೇಳುತ್ತೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಯಾರು ಅಂದ್ರೆ ಸಿದ್ದರಾಮಯ್ಯ ತಾತ ಅಂತ ಹೇಳುತ್ತೆ. ಆ ಮಗು ಮನಸ್ಸಲ್ಲಿ ದೇಶದ ಪ್ರಧಾನಿ ಯಾರು, ಈ ರಾಜ್ಯದ ಮುಖ್ಯಮಂತ್ರಿ ಯಾರು ಅಂತ ಗೊತ್ತಿರ್ತಕ್ಕಂಥ ಮಗುಗೆ, ಅಂತ ಮಗುನ ಉಳಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಈ ದೇಶಕ್ಕೆ ಆ ಮಗು ಒಂದು ಆಸ್ತಿ ಆಗುತ್ತೆ. ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ನಾನು ಮನವಿ ಮಾಡ್ತೇನೆ. ಇಲ್ಲಿ ಕರ್ನಾಟಕದಲ್ಲಿ ಕನ್ನಡದವರು ಅಂತ ಅಲ್ಲ, ಇಲ್ಲಿ ಬಹುಶಃ ನಮ್ಮ ರಾಜಸ್ಥಾನ್ ಸಮಾಜದ ಬಂಧುಗಳು ಕೂಡ ಮನವಿ ಮಾಡೋದು, ಅವರು ಕೂಡ ಈ ಮಗುವಿಗೆ ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥ ಆರ್ಥಿಕ ಸಹಾಯವನ್ನ ನಾವು ಮಾಡ್ತೀವಿ ಅಂತ ಹೇಳಿದಾನೆ. ನಮ್ಮಲ್ಲಿ ಏನು ಆರ್ಗನೈಸೇಷನ್ ಇದೆ, ಆ ಆರ್ಗನೈಸೇಷನ್ ಅವರು ಮುಂದೆ ಬಂದಿದ್ದಾರೆ. ಮತ್ತು ಜೊತೆಯಲ್ಲಿ ಬಹಳ ಸಂಘ ಸಂಸ್ಥೆಗಳು ಕೂಡ ಮನವಿ ಮಾಡಿದ್ವಿ. ಬಹುಶಃ ಕೆಲವರಿಗೆ ಅನುಮಾನ ಆಗುತ್ತೆ, ಏನಪ್ಪ ಈ ಮಗುಗೆ 16 ಕೋಟಿ 18 ಕೋಟಿ ಏನು ಹುಡುಗಾಟನೇ ಇದು, ಸಾಧ್ಯವಿಲ್ಲ ಅಂತಕ್ಕಂಥದ್ದು ಕೆಲವರು ಭಾವನೆ ಬರುತ್ತೆ. 100ಕ್ಕೆ 100 ಸತ್ಯ ಅದು. ಬಹುಶಃ ಲಕ್ಷಾಂತರ ಜನ ಉದ್ಯಮಿಗಳಿದ್ದೀವಿ. 100, 500, 1000, 2000, 5000 ನಿಮ್ ಶಕ್ತಿ ಅನುಸಾರ ಕಡೆ ಪಕ್ಷ 10 ರೂಪಾಯಿ ಈ ರೀತಿ ಸಹಾಯ ಮಾಡ್ತು ಅಂದ್ರೆ 16 ಕೋಟಿ ದೊಡ್ಡ ದುಡ್ಡಾಗಲ್ಲ. ದಯಮಾಡಿ ನಾನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಮತ್ತು ವಿಶೇಷವಾಗಿ ಸಂಬಂಧಪಟ್ಟಂತ ಆರೋಗ್ಯ ಇಲಾಖೆ, ರಾಜ್ಯ ಇಲಾಖೆ, ಕೇಂದ್ರ ಆರೋಗ್ಯ ಇಲಾಖೆ ಎರಡೂ ಕೂಡ ನೀವು ಮನ್ಸು ಮಾಡಬೇಕು. ಈಗ CSR fund ಬರುತ್ತೆ, ಅದೇನು ದೊಡ್ಡ ವಿಚಾರ ಅಲ್ಲ. ಆದ್ರೆ ತಾವೆಲ್ಲ ಮನ್ಸು ಮಾಡಿದ್ರೆ ಈ ಮಗು ಉಳ್ಕೊಳ್ಳುತ್ತೆ. ಇದು ಈ ಮಗುನ ನಾವು ಬಹುಶಃ ನಾವು ಉಳಿಸ್ಕೊಂಡಂತ ಸಂದರ್ಭದಲ್ಲಿ ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಕೂಡ ಹೆಮ್ಮೆ.
ಸಾವಧಾನ.
ಜೈ ಜೈ ಶ್ರೀರಾಮ್.
ಮೈಸೂರು ಶಿವರಾಂಪೇಟೆ ಏನಿದೆ, ಆ ಮುಖ್ಯ ಹೃದಯ ಭಾಗ ಮೈಸೂರಿನಲ್ಲಿರ್ತಕ್ಕಂಥ ತ್ರಿಪುರ ಭೈರವಿ ಮಠಕ್ಕೆ ಸೇರಿದ ಈ ಆಂಜನೇಯ ಸ್ವಾಮಿ ದೇವಸ್ಥಾನ ಸುಮಾರು 400 ವರ್ಷ ಇತಿಹಾಸ ಇರ್ತಕ್ಕಂಥ ಈ ದೇವಸ್ಥಾನದಲ್ಲಿ ಇವತ್ತು ಹನುಮ ಜಯಂತಿ ಪ್ರತಿ ವರ್ಷ ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ವಿಶೇಷ ಹೋಮ ಯಜ್ಞ ಮತ್ತು ಪ್ರಸಾದ ವಿನಿಯೋಗ ಕಾರ್ಯಕ್ರಮದಲ್ಲಿ ಬಹುಶಃ ಯಾವುದೇ ಒಂದು ತಂದೆ ತಾಯಿಗೆ ತನ್ನ ಮಗು ಅಂತ ಹೇಳಿದ್ರೆ ಆ ಮಗು ಮುಂದೆ ಬೇರೆ ಏನೂ ಇಲ್ಲ. ಬಹುಶಃ ಪ್ರಾಣಿಗಳು ತಗೊಂಡ್ರು ಕೂಡ ಆ ತನ್ನ ಮಗು ಮೇಲೆ ಪಕ್ಷಿಗಳಾಗಲಿ, ತನ್ನ ಮರಿ ಮೇಲೆ ಪಕ್ಷಿಗೆ ಅಥವಾ ಒಂದು ಪ್ರಾಣಿಗೆ ಆ ತನ್ನ ಮಗು ಮೇಲೆ ಎಷ್ಟು ವ್ಯಾಮೋಹ ಪ್ರೀತಿ ಇರುತ್ತೆ ಅಂತ ಹೇಳಿದ್ರೆ ಮಾತು ಬರದೇ ಇರತಕ್ಕಂತಹ ಆ ಪಕ್ಷಿ ಪ್ರಾಣಿಗೆ ಅಷ್ಟು ವ್ಯಾಮೋಹ ಇರುತ್ತೆ. ಅದರಲ್ಲಿ ಒಬ್ಬರು ಮನುಷ್ಯರಿಗೆ ಮಗುವಿಗೆ ಸಂಕಷ್ಟ, ಕಷ್ಟ, ಆರೋಗ್ಯ ವ್ಯತ್ಯಾಸ ಸಂದರ್ಭದಲ್ಲಿ ಆ ತಂದೆ ತಾಯಿಗೆ ಆಗ್ತಕ್ಕಂಥ ಯಾತನೆ ಬಹುಶಃ ಮೈಸೂರಿನಲ್ಲಿ ನಮ್ಮ ಏರಮ್ಮನ ಸ್ಟ್ರೀಟ್ಲಿ ಇರ್ತಕ್ಕಂತಹ ಒಂದು ಮಗು ಕೀರ್ತನ ಅಂತೇಳಿ 1 ವರ್ಷ 11 ತಿಂಗಳು. ಆ ಮಗುಗೆ, ಆ ಕುಟುಂಬಕ್ಕೆ, ತಂದೆ ತಾಯಿಗೆ ಕನಿಷ್ಠ ಒಂದು 8-9 ವರ್ಷದಿಂದನೂ ಕೂಡ ಪ್ರಯತ್ನ ಮಾಡಿ ಮಗು ಆಗದೇನೆ ಏನೋ ಒಂದು ಮಗು ಆಗಿದೆ. ಮಗು ಆದ ನಂತರ ಇವತ್ತು ಆ ಮಗುಗೆ ಆರೋಗ್ಯದ ಸಮಸ್ಯೆ ಭಾಳ ಏನಂತೆ ಭಾಳ ರೇರ್ ಕೇಸ್ ಅದು. ಆ ಮಗುಗೆ ಏನೋ ಇಲ್ಲಿಂದ ಕೆಳಗಡೆ ಕಾಲು ಸ್ವಾಧೀನ ಇರದೇ ಇರ್ತಕ್ಕಂಥದ್ದು. ಆ ಒಂದು ಡಿಸೀಸ್ ಏನಿದೆ, ಆ ಕಾಯಿಲೆ ಏನಿದೆ, ಅದು ಗುಣಪಡಿಬೇಕು ಅಂತ ಹೇಳಿದ್ರೆ ಅದು ರೇರ್ ಒಂದು ಟ್ರೀಟ್ಮೆಂಟ್ ಇದೆ. ಅದಕ್ಕೆ 16 ಕೋಟಿ ಆಗುತ್ತೆ ಅಂತ ಹೇಳಿದಾನೆ. ಆ ಟ್ರೀಟ್ಮೆಂಟ್ ಬಗ್ಗೆ ನಮಗೆಲ್ಲ ಮಾಹಿತಿ ಇದೆ. ಬಹುಶಃ ನಾವು ಕೂಡ ಆಶ್ಚರ್ಯಪಟ್ಟು ಏನು 16 ಕೋಟಿ ಯಾವ ಟ್ರೀಟ್ಮೆಂಟ್ ಅಂತೇಳಿ. ಸೇಮ್ ಕೇಸ್ ತಮಿಳ್ನಾಡಲ್ಲಿ ಕೂಡ ಆಗಿದ್ದಾನೆ. ಅದು ತಮಿಳ್ನಾಡಲ್ಲಿರ್ತಕ್ಕಂಥ NGO ಇರ್ಬೋದು ಅಥವಾ ಉದ್ಯಮಿಗಳಿರ್ಬೋದು, ಸಂಘ ಸಂಸ್ಥೆಯವರು ಇರ್ಬೋದು, ಎಲ್ಲರೂ ಸೇರಿ ಆ ಮಗುವನ್ನು ಇವತ್ತು ಉಳಿಸ್ಕೊಂಡಿದ್ದಾರೆ. ನಾನಿವತ್ತು ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನಾನು ಮನವಿ ಮಾಡ್ತೇನೆ. ಇಲ್ಲಿ ಕರ್ನಾಟಕದಲ್ಲಿ ಕನ್ನಡದವರು ಅಂತ ಅಲ್ಲ, ಇಲ್ಲಿ ಬಹುಶಃ ನಮ್ಮ ರಾಜಸ್ಥಾನ ಸಮಾಜದ ಬಂಧುಗಳು ಕೂಡ ಮನವಿ ಮಾಡೋದು, ಅವರು ಕೂಡ ಈ ಮಗುವಿಗೆ ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥ ಆರ್ಥಿಕ ಸಹಾಯವನ್ನು ನಾವು ಮಾಡ್ತೀವಿ ಅಂತ ಹೇಳಿದಾನೆ. ನಮ್ಮಲ್ಲಿ ಏನು ಆರ್ಗನೈಸೇಷನ್ ಇದೆ, ಆ ಆರ್ಗನೈಸೇಷನ್ ಅವರು ಮುಂದೆ ಬಂದಿದ್ದಾರೆ. ಮತ್ತು ಜೊತೆಯಲ್ಲಿ ಭಾಳ ಸಂಘ ಸಂಸ್ಥೆಗಳು ಕೂಡ ಮನವಿ ಮಾಡಿದ್ದೀವಿ. ಬಹುಶಃ ಕೆಲವರಿಗೆ ಅನುಮಾನ ಆಗುತ್ತೆ, ಏನಪ್ಪ ಈ ಮಗುಗೆ 16 ಕೋಟಿ 18 ಕೋಟಿ ಏನು ಹುಡುಗಾಟನೇ ಇದು, ಸಾಧ್ಯವಿಲ್ಲ ಅಂತಕ್ಕಂಥದ್ದು ಕೆಲವ್ರ ಭಾವನೆ ಬರುತ್ತೆ. 100ಕ್ಕೆ 100 ಸತ್ಯ ಅದು. ಈಗ ಕುಟುಂಬದವರು ಅವ್ರ ತಂದೆ ತಾಯಿ ಇದ್ರ ಬಗ್ಗೆ ಪ್ರತಿಯೊಂದು ವಿಚಾರಣೆಯನ್ನ ತಿಳಿಸಿದ್ದಾರೆ. ನೀವು ಗೂಗಲ್ ಹೋಗಿ ಸರ್ಚ್ ಮಾಡಿದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ದಯಮಾಡಿ ಆ ಮಗುವನ್ನ, ಭಾಳ ಆಕ್ಟಿವ್ ಇದೆ ಮಗು. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಯಾರು ಅಂತ ಹೇಳಿದ್ರೆ 1 ವರ್ಷ 10 ತಿಂಗಳ ಮಗು ನರೇಂದ್ರ ಮೋದಿಜಿ ಅಂತ ಹೇಳುತ್ತೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಯಾರು ಅಂದ್ರೆ ಸಿದ್ದರಾಮಯ್ಯ ತಾತ ಅಂತ ಹೇಳುತ್ತೆ. ಆ ಮಗು ಮನಸ್ಸಿನಲ್ಲಿ ದೇಶದ ಪ್ರಧಾನಿ ಯಾರು, ಈ ರಾಜ್ಯದ ಮುಖ್ಯಮಂತ್ರಿ ಯಾರು ಅಂತ ಗೊತ್ತಿರ್ತಕ್ಕಂಥ ಮಗುಗೆ, ಅಂತ ಮಗುನ ಉಳಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಈ ದೇಶಕ್ಕೆ ಆ ಮಗು ಒಂದು ಆಸ್ತಿ ಆಗುತ್ತೆ. 16 ಕೋಟಿ ದೊಡ್ಡ ವಿಚಾರ ಅಲ್ಲ, ನನ್ನೊಬ್ಬನಿಗೋ 100 ಜನಕ್ಕೋ 1000 ಜನಕ್ಕೋ ಆದ್ರೆ 16 ಕೋಟಿ ದೊಡ್ಡ ವಿಚಾರ. ಬಹುಶಃ ಲಕ್ಷಾಂತರ ಜನ ಉದ್ಯಮಿಗಳಿದ್ದೀವಿ. 100, 500, 1000, 2000, 5000 ನಿಮ್ಮ ಶಕ್ತಿ ಅನುಸಾರ ಕಡೆ ಪಕ್ಷ 10 ರೂಪಾಯಿ ಈ ರೀತಿ ಸಹಾಯ ಮಾಡ್ತು ಅಂದ್ರೆ 16 ಕೋಟಿ ದೊಡ್ಡ ದುಡ್ಡಾಗಲ್ಲ. ನಾವು ಕೇಂದ್ರ ಸರ್ಕಾರ ಕೂಡ ಮನವಿ ಮಾಡಿದ್ದೀವಿ, ನಮ್ಮ ಸಂಸದರಾದಂಥ ಮಹಾರಾಜರು ಯದುವೀರ್ ಒಡೆಯರ್ ಅವರಲ್ಲೂ ಕೂಡ ಮನವಿ ಮಾಡಿದ್ದೀವಿ, ಮತ್ತು ಈ ಕ್ಷೇತ್ರದ ಶಾಸಕರು ಹರೀಶ್ ಗೌಡರು ಕೂಡ ಮನವಿ ಮಾಡ್ತೇವೆ. ಮತ್ತು ಜೊತೆಲಿ ಮಾಜಿ ಶಾಸಕರಾದ ನಾಗೇಂದ್ರಣ್ಣವರು ಕೂಡ ಎಲ್ಲ ವಿಚಾರನ ತಿಳಿಸಿದ್ವಿ. ಬಹುಶಃ ಕರ್ನಾಟಕ ಸರ್ಕಾರ ಇರ್ಬೋದು ಮತ್ತು ಕೇಂದ್ರ ಸರ್ಕಾರ ಇರ್ಬೋದು, ಎರಡೂ ಕೂಡ ಮನ್ಸು ಮಾಡಿದ್ರೆ ಖಂಡಿತ ಈ ಮಗುವನ್ನ ನಾವು ಉಳಿಸ್ಕೊಬೋದು. ದಯಮಾಡಿ ನನ್ನ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಮತ್ತು ವಿಶೇಷವಾಗಿ ಸಂಬಂಧಪಟ್ಟಂಥ ಆರೋಗ್ಯ ಇಲಾಖೆ, ರಾಜ್ಯ ಇಲಾಖೆ, ಕೇಂದ್ರ ಆರೋಗ್ಯ ಇಲಾಖೆ ಎರಡೂ ಕೂಡ ನೀವು ಮನ್ಸು ಮಾಡಬೇಕು. ಈಗ CSR fund ಬರುತ್ತೆ, ಅದೇನು ದೊಡ್ಡ ವಿಚಾರ ಅಲ್ಲ, ಆದರೆ ತಾವೆಲ್ಲ ಮನ್ಸು ಮಾಡಿದ್ರೆ ಈ ಮಗು ಉಳ್ಕೊಳ್ಳುತ್ತೆ. ಈ ಮಗುನ ನಾವು ಬಹುಶಃ ನಾವು ಉಳಿಸ್ಕೊಂಡಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಕೂಡ ಹೆಮ್ಮೆ. ಮುಂದೆ ಈ ರೀತಿ ಯಾರಿಗೂ ಬರೋದು ಬೇಡ ಮಕ್ಕಳಿಗೆ ಈ ಒಂದು ಯಾತನೆ. ತಂದೆ ತಾಯಿ ಅವ್ರಿಗೆ ನೋಡಿ, 8 ವರ್ಷದಿಂದ ಮಗು ಇಲ್ಲ, ಇವತ್ತು ಮಗು ಆಗಿದೆ. ಈ ಮಗು ಆಗೋ 2 ವರ್ಷಕ್ಕೆ ಈ ಥರ ಸಮಸ್ಯೆ ಇದೆ, ಮುಂದೆ ಆಗ್ತಕ್ಕಂಥ ಮಗು ಕೂಡ ಇದೇ ಥರ ಸಮಸ್ಯೆ ಆಗುತ್ತೆ ಅಂತೇಳಿ ಅವ್ರಿಗೆ ಡಾಕ್ಟರ್ ಇದು ಮಾಡಿದ್ರಿಂದ ದಯಮಾಡಿ ಇಡೀ ಎಲ್ಲರೂ ಕೂಡ ಸಹಕಾರ ಮಾಡಬೇಕು ಅಂತ ಇವತ್ತು ಆಂಜನೇಯ ಸ್ವಾಮಿಯಲ್ಲಿ ಪೂಜೆಯಲ್ಲಿ ನಾವೆಲ್ಲರೂ ಕೂಡ ನೂರಾರು ಜನ ಪ್ರಾರ್ಥನೆ ಮಾಡಿದ್ದೀವಿ. ಆ ಪ್ರಾರ್ಥನೆ ಫಲಿಸ್ಬೇಕು ಅಂತ ಹೇಳಿದ್ರೆ ತಮ್ಮೆಲ್ಲರ ಯಾರು ಈ ಮಾಧ್ಯಮದಲ್ಲಿ ಈ ಒಂದು ನಮ್ಮ ನನ್ನೂರು ಸುದ್ದಿವಾಹಿನಿಯಲ್ಲಿ ನೋಡ್ತೀರ ತಾವೆಲ್ಲರೂ ಕೂಡ ಸಹಾಯ ಮಾಡಿ ಮತ್ತು ಇದನ್ನು ಫಾರ್ವರ್ಡ್ ಮಾಡಿ.
ಯಾರ್ಯಾರು ಈಗ ನಮ್ಮ ಕೈಯಲ್ಲಿ ಸಹಾಯ ಮಾಡೋದಕ್ಕೆ ಶಕ್ತಿ ಇಲ್ಲ ಅಂತಾನೆ 10 ರೂಪಾಯಿ 50 ರೂಪಾಯಿ ಮಾಡ್ಬೋದು. ನಿಮ್ಗೆ ಯಾರೋ ಸ್ನೇಹಿತರು ಸಂಬಂಧಿಕರಿದ್ದಾರೆ, ಇಂಡಸ್ಟ್ರಿಯಲಿಸ್ಟ್ ಇದ್ದಾರೆ, ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ, ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾರೆ ಅವರು. ಇಂಥ ಮಗುಗೆ ಸಹಾಯ ಮಾಡೋ ಸಂದರ್ಭದಲ್ಲಿ ಅವರು ಕೂಡ ಟ್ಯಾಕ್ಸ್ ಉಳಿಯುತ್ತೆ. ದಯಮಾಡಿ ಅಂಥವ್ರಿಗೆ ಸಹಾಯ ಮಾಡಿ, ಇದನ್ನು ಎಲ್ಲರಿಗೂ ಫಾರ್ವರ್ಡ್ ಮಾಡಿ ಅಂತ ನಾನು ಕೈ ಮುಗಿದು ತಮ್ಮಲ್ಲಿ ಮನವಿ ಮಾಡ್ಕೊಡ್ತೇನೆ. ಜೈ ಶ್ರೀರಾಮ್, ಜೈ ಶ್ರೀ ಹನುಮ.